ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾ ಸುಳ್ಳು ಹೇಳಿ ಅವ್ರ ಅಮ್ಮನ ಮನೆಗೆ ಹೋಗಿದ್ದಾಳೆ ಅಂತ ಕೋಪ ಮಾಡಿಕೊಂಡು ಸೂರ್ಯ ಬಾಗ್ಲಲ್ಲೇ ಕಾಯ್ತಿರ್ತಾನೆ. ಅಷ್ಟರಲ್ಲಿ ಮೀನಾ ಬರ್ತಾಳೆ. ಇಲ್ಲೇನಕ್ರಿ ನಿಂತಿದ್ದೀರಾ ಅನ್ನೋವಾಗ ಎಲ್ಲಿಗೆ ಹೋಗಿದೆ, ಎಲ್ಲಿಂದ ಬರ್ತಿದೀಯಾ ಅಂತಾನೆ ಸೂರ್ಯ. ಮೀನಾ ಮಾತಾಡದೇ ಇರೋವಾಗ ನೀನನ್ನೇ ಕೇಳ್ತಿರೋದು ಅಂತಾನೆ. ನಾನು ನಿನ್ಗೆ ಏನು ಹೇಳಿದೆ, ಜಾತಕನೂ ಹುಡುಗರು ಫೋಟೋನೂ ಇದೆ, ತೊಗೊಂಡೋಗಿ ಕೊಡು ನಿಮ್ಮ ಅಮ್ಮನ ಮನೆಗೆ ಅಂತ ಹೇಳಿದೆ ಅಲ್ವಾ? ನೀನು ಹೂ ಕೊಡೋ ಕೆಲಸ ಇದೆ ಅಂತ ಹೊರಟೋಗ್ಬಿಟ್ಟೆ. ಹೂ ಕೊಡೋಕೆ ಹೋಗಿದ್ದೆ ಅಲ್ವಾ, ಹೂ ವ್ಯಾಪಾರ ಮಾಡ್ತಿದ್ದೀಯಲ್ವಾ, ನನಗೆ ಎಲ್ಲಿ ಗೊತ್ತಾಗಬೇಕು ಅದೆಲ್ಲ ಅಂತಾನೆ ಸೂರ್ಯ. ಏನೋ ಮಾತಾಡಬೇಕು ಅಂತ ನೀವು ಅಂದ್ಕೊಂಡಿದ್ದೀರಾ ಅಲ್ವಾ, ಅದೇನು ಅಂತ ನೇರವಾಗಿ ಮಾತಾಡಿ ಅಂತಾಳೆ ಮೀನಾ. ನಿಮ್ಮ ಅಮ್ಮನ ಮನೆಗೆ ನೀನು ಹೋಗಲ್ಲ ಅಂತ ಹೇಳಿದೆ, ಈಗ ಹೋಗಿ ಬಂದಿದ್ದೀಯಾ, ನನ್ನ ಜೊತೆನೇ ಸುಳ್ಳು ಹೇಳೋಕ್ಕೆ ಶುರು ಮಾಡಿಬಿಟ್ಟಿಯಾ ಅಂತಾನೆ. ಮನೆಯಿಂದ ಹೊರಡೋಕೆ ಮುಂಚೆನೇ ಹೇಳಿದ್ಲು, ಆ ಮನೇಲಿ ಮಾತಾಡೋಕ್ಕೆಲ್ಲ ಯಾರಿದ್ದಾರೆ, ನೀವು ನೋಡಿದ್ರೆ ಸುಮ್ಮನೆ ಕೋಪ ಮಾಡ್ಕೊಂಡಿದ್ದೀರಾ, ಅದಕ್ಕೆ ನಾನೇ ಹೋದೆ ಅಂತಾಳೆ. ಆಗ ಸೂರ್ಯ ಕನಕ ಕಾರ್ ಸೈಡ್ ಹತ್ರ ಬಂದಿದ್ಲು ಅಂತಾನೆ. ಏನು ಅಲ್ಲಿಗೆ ಬಂದಿದ್ಲಾ ಅಂತಾಳೆ ಮೀನಾ. ಸುಮ್ಮನೆ ಎಲ್ಲ ನನ್ನ ಮೇಲಿನ ಮರ್ಯಾದೆಗೋಸ್ಕರ ಬಂದಿದ್ಲು ಅಂತಾನೆ. ಅವಳು ಹೇಳಿದ ಮೇಲೇ ನನಗೆಲ್ಲ ಗೊತ್ತಾಗಿದ್ದು, ಮದುವೆ ಮಾತುಕತೆಗೆ ಪೊಲೀಸ್ ಮತ್ತೆ ಅವ್ರ ಅಮ್ಮ ಬಂದಿದ್ದಾರೆ ಅಂತ. ಹಾಗೆ ಇನ್ನೊಂದು ಏನು ಹೇಳಿದ್ಲು ಗೊತ್ತಾ, ನಾನೇನಾದರೂ ಒಪ್ಪಿಗೆ ಕೊಟ್ಟಿಲ್ಲ ಅಂದರೆ ಈ ಮದುವೆ ನಡೆಯಲ್ಲ ಅಂತ ಅಮ್ಮನೂ ಹೇಳಿದ್ರು ನಾನು ಹೇಳ್ದೆ ಅಂತ ಹೇಳಿದ್ಲು ಕನಕ ಅಂತಾನೆ. ನಿಮ್ಮಮ್ಮನಿಗೂ ನನ್ನ ಮೇಲೆ ಮರ್ಯಾದೆ ಇದೆ, ನಿನಗೆ ನನ್ನ ಮಾತಿನ ಮೇಲೆ ಮರ್ಯಾದೆ ಇಲ್ಲ ಅಂತಾನೆ. ಕನಕ ನನಗೆಲ್ಲನೂ ಹೇಳಿದ್ಲು, ಕನಕಾಗೆ ಲವ್ ಆಗಿದೆ, ಅವಳು ನನ್ನ ಜೊತೆ ಸುಳ್ಳು ಹೇಳ್ಬೇಕು, ಆದರೆ ಇಲ್ಲಿ ಸುಳ್ಳು ಹೇಳ್ತಿರೋದು ನೀನು. ಆಗ ಮೀನಾ ಸುಳ್ಳು ಹೇಳೋಕೆ ಏನ್ರಿ ಇದೆ, ನಿಂತು ನಿಧಾನಕ್ಕೆ ಈ ಕೆಲಸನೆಲ್ಲ ಮಾಡಬೇಕು, ಆರಂಭದಲ್ಲೇ ಈ ಥರ ಗಲಾಟೆಗಳು ಜಗಳಗಳು ಮಾಡಿಕೊಂಡ್ರೆ ಏನು ಮಾಡೋಕ್ಕಾಗುತ್ತೆ. ಅರುಣ್ ಕೂಡ ನನ್ನ ಜೊತೆ ಮಾತಾಡೋಕೆ ಬಂದಿದ್ರು ಅಂತಾಳೆ ಮೀನಾ. ಅವ್ನು ಮಾತಾಡೋಕೆ ಬಂದಿದ್ನಾ, ಏನು ಮಾತಾಡ್ದ ಅಂತಾನೆ ಸೂರ್ಯ. ನಾನು ಮದುವೆ ಅಂತ ಆಗೋದಾದರೆ ಅದು ಕನಕಾನೇ ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ದ ಅಂತಾಳೆ. ನಿರ್ಧಾರ ಮಾಡಿಬಿಟ್ರೆ ಆಗೋಯ್ತಾ, ಕನಕ ಏನು ಅವ್ರ ಮನೆ ಪಕ್ಕದ ಮನೆಯವಳ? ಸೂರ್ಯ ಹಾಗನ್ನುವಾಗ ಅವರು ತುಂಬ ಹಠ ಮಾಡ್ತಿದ್ದಾರೆ ಅಂತಾಳೆ. ಅವನು ಹಠ ಮಾಡಿಬಿಟ್ರೆ ಪಾಪ ಅಂತ ಅವನು ಹೇಳ್ದಾಗೆ ನಾವು ಕೇಳ್ಬಿಡೋಕ್ಕಾಗುತ್ತಾ ಏನ್ರಿ, ನೀವು ಅವ್ರನ್ನ ತಪ್ಪಾಗಿ ನೋಡಿ ಅರ್ಥ ಮಾಡ್ಕೋತಿದ್ದೀರಾ ಅಂತಾಳೆ ಮೀನಾ. ನಾನು ಅವನನ್ನ ಸರಿಯಾಗಿ ನೋಡಿದ್ದೀನಿ. ಸೂರ್ಯ ಹಾಗನ್ನುವಾಗ ಕನಕ ಜೊತೆ ಏನು ಮಾತಾಡಿದ್ರಿ ಅಂತಾಳೆ. ನಾನು ಅವಳ ಜೊತೆ ಏನು ಮಾತಾಡಬೇಕೋ ಅದನ್ನೇ ಸರಿಯಾಗಿ ಮಾತಾಡಿದ್ದೀನಿ ಅಂತಾನೆ ಸೂರ್ಯ. ಅದೇನು ಅಂತ ಸರಿಯಾಗಿ ಹೇಳಿ ಅಂತಾಳೆ ಮೀನಾ. ನಿನಗೆ ಅರುಣ್ ಸೆಟ್ ಆಗೋಲ್ಲ, ನಾನು ನಿನಗೆ ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡ್ತೀನಿ ಹಾಗಂತ ಹೇಳಿದ್ದೀನಿ, ಅವಳು ಎಲ್ಲನೂ ಕೇಳಿಸ್ಕೊಂಡಿದ್ದಾಳೆ, ಅರ್ಥ ಮಾಡ್ಕೊಂಡಿದ್ದಾಳೆ ಅಂತ ಅನ್ಕೋತೀನಿ ಅಂತಾನೆ ಸೂರ್ಯ. ಏನ್ರಿ ಇದು, ನೀವ್ಯಾಕ್ರಿ ಆ ರೀತಿಯೆಲ್ಲ ಮಾತಾಡೋಕ್ಕೋದ್ರಿ, ಇಬ್ಬರು ಲವ್ ಮಾಡಿದ್ದಾರೆ, ಅರುಣ್ ಒಳ್ಳೆ ಕೆಲಸದಲ್ಲಿದ್ದಾನೆ, ಅವ್ನಿಗೇನು ಕಡಿಮೆ ಆಗಿತ್ತು ಅಂತ, ಅದಕ್ಕೆ ಅಂತ ನಾನೇನು ಹೇಳಿದ್ದೀನಿ ಅಂತ ನೀವು ಅನ್ಕೋಬೇಡಿ, ಯಾರು ಏನೇ ಕೇಳಿದ್ರು ನೀವು ನನಗೆ ಮುಖ್ಯ, ನಿಮ್ಮ ನಿರ್ಧಾರನೇ ಮುಖ್ಯ ಅಂತಾಳೆ ಮೀನಾ. ಹಾಗಾದರೆ ಇದಕ್ಕೂ ಮೊದಲು ಇದೆಲ್ಲ ಮರ್ತೋಗಿತ್ತಾ ಅಂತಾನೆ ಸೂರ್ಯ. ನಾನು ಹೇಳೋದನ್ನು ಸ್ವಲ್ಪ ಕೇಳ್ರಿ, ಇದನ್ನು ದೊಡ್ಡ ವಿಷಯ ಮಾಡಬೇಡಿ. ನೀವು ಕೋಪ ಮಾಡ್ಕೊಳ್ಳೋದನ್ನ ಬಿಟ್ಟು ಅವರಿಬ್ರಿಗೂ ಮದುವೆ ಮಾಡಿದ್ರೆ ಜೀವನದಲ್ಲಿ ತುಂಬ ಚೆನ್ನಾಗಿರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತಾಳೆ ಮೀನಾ. ಅದು ಕನಸಲ್ಲೂ ನಡೆಯಲ್ಲ, ನಾನಂತೂ ಒಪ್ಕೊಳ್ಳಲ್ಲ ಅಂತಾನೆ ಸೂರ್ಯ. ಅವನಿಗೆ ಮದುವೆ ಮಾಡ್ಕೊಡ್ತೀನಿ ಅನ್ನೋದೇ ಆದರೆ ನೀನು ಅಲ್ಲಿಗೆ ಹೋಗ್ಬಾರ್ದು, ನನ್ನ ಅವಶ್ಯಕತೆ ಇಲ್ಲ ಅಂತ ನೀನು ನಿರ್ಧಾರ ಮಾಡಿದರೆ ನಿನ್ನ ಪಾಡಿಗೆ ನೀನು ಹೋಗ್ಬೋದು ಅಂತ ಸೂರ್ಯ ಹೇಳಿ ಅಲ್ಲಿಂದ ಹೋಗ್ತಾನೆ.
ಈ ಕಡೆ ಮನೋಜ್ ಸ್ನಾನಕ್ಕೆ ಅಂತ ಹೋಗ್ತಿರ್ತಾನೆ. ಆಗ ರೋಹಿಣಿ, ನಿಮ್ಮಮ್ಮ ಹೇಳ್ದಾಗೆ ನೀವು ಕೇಳ್ತೀರಾ ಅಲ್ವಾ, ಈಗ ನೀವೇ ನೋಡ್ತಾ ಇರಿ ನನ್ನ ಕಡೆ ನೀವಾಗ ನೀವೇ ಹೇಗೆ ಬರ್ತೀರಾ ಅಂತ. ಹಾಗಂತ ಹೇಳಿ ರೋಹಿಣಿ ಫೋನ್ ಇಟ್ಕೊಂಡು, ಹಲೋ ಮಹೇಶ್, ಹೇಳಿ ಮಹೇಶ್, ಸಾರಿ ರಾತ್ರಿ ನಾನು ನಿದ್ದೆ ಬಂದು ಮಲಗಿಬಿಟ್ಟೆ, ಅದಕ್ಕೆ ನಿಮ್ಮ ಜೊತೆ ಮಾತಾಡೋಕ್ಕಾಗಲಿಲ್ಲ. ಆಗ ಮನೋಜ ಯಾರಪ್ಪ ಈ ಮಹೇಶ್ ಅನ್ಕೋತಿರ್ತಾನೆ. ಇಲ್ಲ ಇಲ್ಲ, ನೀವು ಕಾಲ್ ಮಾಡಿದ್ದು ನನಗೆ ತುಂಬ ಸಂತೋಷ ಆಯಿತು. ಕೆಲವೊಬ್ಬರ ಜೊತೆ ಮಾತಾಡಿದರೆ ಮನಸ್ಸಿಗೆ ತುಂಬ ಆರಾಮ ಅನಿಸುತ್ತೆ. ಕೆಲವೊಬ್ಬರ ಜೊತೆ ನಾವು ಸಂತೋಷವಾಗಿ ಮಾತಾಡ್ತಿರ್ತೀವಿ, ಆದರೆ ಅವರು ಸರಿಯಾಗಿ ಮಾತಾಡದೇ ಇದ್ದಾಗ ನಮ್ಮ ಮನಸ್ಸಿಗೆ ತುಂಬ ಕಷ್ಟ ಆಗುತ್ತೆ. ಹೇಳಿ ಮಹೇಶ್, ನಿಮ್ಮ ವರ್ಕೆಲ್ಲ ಯಾವಾಗ ಮುಗಿಯುತ್ತೆ ಅಂತಾಳೆ. ಏನು ವರ್ಕಾ, ಏನಿದು ಮಹೇಶ್ ಮಹೇಶ್ ಅಂತ ಹೇಳ್ತಿದ್ದಾಳಲ್ಲ ಅಂತ ಮನೋಜ ಬಾಗ್ಲತ್ರ ಬಂದು ಕೇಳಿಸ್ಕೊಳಕ್ಕೆ ಶುರು ಮಾಡ್ತಾನೆ. ಆಗ ರೋಹಿಣಿ, ಹೌದಾ ಮಹೇಶ್, ತುಂಬ ದಿನ ಆಯ್ತಲ್ಲ, ನಾನು ನಿಮ್ಮನ್ನು ನೋಡಬೇಕು. ಮೊದಲೆಲ್ಲ ನಾವು ಡೈಲಿ ಮೀಟ್ ಮಾಡಿ ಮಾತಾಡ್ತಿದ್ವಿ, ತುಂಬ ಜಾಲಿಯಾಗಿತ್ತಲ್ವಾ? ಏನು ಡೈಲಿನಾ ಅಂತೇಳಿ ಮನೋಜ್ ಕಿವಿ ಕೊಟ್ಟು ಕೇಳಿಸ್ಕೊಳಕ್ಕೆ ಶುರು ಮಾಡ್ತಾನೆ. ಅದು ಗೋಲ್ಡನ್ ಡೇಸ್, ಮತ್ತೆ ಅದೇ ಥರ ಟೈಮು ಮತ್ತೆ ಬರಲ್ಲ ಬಿಡಿ ಅಂತಾಳೆ. ಏನು ಮತ್ತೆ ಬರಲ್ವಾ, ತಲೆಗೆ ಹುಳ ಬಿಡ್ತಿದ್ದಾಳಲ್ಲ ಅನ್ಕೋತಾನೆ ಮನೋಜ. ಹಾಂ, ನಾನು ಮನೇಲೇ ಇದ್ದೀನಿ, ಅದೆಲ್ಲ ಯಾವ ಸಮಸ್ಯೆನೂ ಇಲ್ಲ, ಅವರು ಸ್ನಾನಕ್ಕೆ ಹೋಗಿದ್ದಾರೆ ಅಂತಾಳೆ. ಆಗ ಮನೋಜ, ಅಯ್ಯೋ ಏನಿದು ಇನ್ಫಾರ್ಮೇಷನ್ ಎಲ್ಲ ಅವನು ಕೊಡ್ತಿದ್ದಾಳಲ್ಲ ಅನ್ಕೋತಾನೆ. ಹೌದಾ ಮಹೇಶ್, ನೀವು ಬರ್ತಿದ್ದೀರಾ? ನನಗೂ ಅಲ್ಲೊಂದು ಈವೆಂಟ್ಸ್ ಇದೆ, ಇನ್ನೂ ಕನ್ಫರ್ಮ್ ಆಗಿಲ್ಲ ಅಂತಾಳೆ ರೋಹಿಣಿ. ಕನ್ಫರ್ಮ್ ಆದರೆ ನಾನು ಅಲ್ಲಿಗೆ ಬರ್ತೀನಿ ಅಂತಾಳೆ. ಮತ್ತೆ ಕನ್ಫರ್ಮ್ ಆಗಿಲ್ಲ ಅಂದ್ರೂ ನೀವು ಬರ್ತೀರಾ ಅಂದರೆ ನಾನು ಅಲ್ಲಿಗೆ ಬರ್ತೀನಿ ಅಂತಾಳೆ. ಖಂಡಿತ ನಿಮ್ಮನ್ನು ಬಂದು ನೋಡ್ತೀನಿ ಅನ್ನೋವಾಗ ರೋಹಿಣಿ ಫೋನಲ್ಲಿ ಮಾತಾಡ್ತಿರುವಾಗ ಮನೋಜ, ಪಾಪಿ ಯಾವನೋ ಫೋನಲ್ಲಿ ಈ ರೀತಿ ಮಾತಾಡ್ತಿದ್ದಾನಲ್ಲ ಅನ್ಕೋತಾನೆ. ಏನಿದು ಮೀಟ್ ಮಾಡೋಕ್ಕೆ ಪ್ಲ್ಯಾನ್ ಎಲ್ಲ ಮಾಡ್ಕೋತಿದ್ದಾರೆ ಅನ್ಕೊಳ್ಳುವಾಗ ರೋಹಿಣಿ, ಹಾ ಮಹೇಶ್, ನಿಮ್ಮನ್ನು ನೋಡಿ ತುಂಬ ದಿನ ಆಯ್ತಲ್ವಾ, ನಿಮ್ಮನ್ನ ಯಾವಾಗಲೂ ನೆನಪು ಮಾಡ್ಕೋತಿರ್ತೀನಿ ಅಂತಾಳೆ ರೋಹಿಣಿ. ಬಂದಿದ್ದೆ ತಡ ಮನೋಜ್ ತಲೆಗೆ ಶಾಂಪೂ ಹಾಕಿರ್ತಾನೆ, ಆದ್ರೂ ಟವಲ್ ಸುತ್ಕೊಂಡು ಓಡೋಗ್ತಾನೆ. ಏನು ನೆನಪು ಮಾಡ್ಕೋತಿರೋದಾ, ಅಯ್ಯೋ ದೇವ್ರೆ, ನಮ್ಮ ಜೀವನ ಹಾಳಾಗಬಾರ್ದು ಅಂತೇಳಿ ಓಡೋಗ್ತಾನೆ. ಮನೋಜ್ ಬರ್ತಿರೋದು ಗೊತ್ತಾಗಿ ಬಾತ್ರೂಮ್ ಡೋರ್ ಹತ್ರ ನಿಂತಿದ್ದ ರೋಹಿಣಿ ದೂರ ಓಡೋಗ್ತಾಳೆ. ಆದಷ್ಟು ಬೇಗ ಮೀಟ್ ಮಾಡೋಣ ಅಂತೇಳಿ I miss you to ಅಂತ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಮನೋಜ್ ಬಂದು ಎದುರಿಗೆ ನಿಂತ್ಕೋತಾನೆ. ನೀವೇನು ಈ ಥರ ಬಂದು ನಿಂತಿದ್ದೀರಾ ಅಂತ ಕೇಳುವಾಗ ಸೋಪ್ ತಗೊಳ್ಳೋದು ಮರ್ತ್ಬಿಟ್ಟೆ ಅಂತಾನೆ. ನಾನು ಇಲ್ಲೇ ಇರಲಿಲ್ವಾ, ನನ್ನ ಹತ್ರ ಕೇಳಿದರೆ ನಾನೇ ತಂದ್ಕೊಡ್ತಿರ್ಲಿಲ್ವಾ, ಒಂದು ನಿಮಿಷ ಇರಿ ಅಂತ ಹೇಳ್ಬಿಟ್ಟು ಸರಿ ಮಹೇಶ್ ನಾನು ಆಮೇಲೆ ಮಾತಾಡ್ತೀನಿ ಬಾಯ್ ಅಂತೇಳಿ ಫೋನ್ ಕಟ್ ಮಾಡ್ತಾಳೆ. ನಾನು ಬಂದಮೇಲೆ ಫೋನ್ ಯಾಕೆ ಕಟ್ ಮಾಡಿದೆ ಅಂತಾನೆ ಮನೋಜ. ಸೋಪ್ ಕೊಡು ಅಂತ ಕೇಳಿದ್ರಲ್ಲ ಅದಕ್ಕೆ ಕಟ್ ಮಾಡಿದೆ ಅಂತಾಳೆ. ಯಾರ ಜೊತೆ ಮಾತಾಡ್ತಿದ್ದೆ ಅನ್ನೋವಾಗ ನನ್ನ ಫ್ರೆಂಡ್ ಜೊತೆ ಅಂತಾಳೆ. ಯಾವ ಫ್ರೆಂಡು ಅನ್ನೋವಾಗ ಫ್ರೆಂಡ್ ಅಂದಮೇಲೆ ಫ್ರೆಂಡೇ, ಅದಕ್ಕೆ ಬೇರೆ ಏನು ಅರ್ಥ ಇರುತ್ತೆ ಅಂತಾಳೆ. ಯಾರೋ ಮಹೇಶ್ ಅಂತ ಮಾತಾಡ್ತಿದ್ದೆ, ಬಾತ್ರೂಮ್ಗೆಲ್ಲ ಜೋರಾಗಿ ಕೇಳಿಸ್ತಿತ್ತು ಅಂತಾನೆ. ನೀವು ಬಾತ್ರೂಮಲ್ಲಿ ಸ್ನಾನ ಮಾಡ್ತಿದ್ರಾ ಅಥವಾ ನಾನು ಮಾತಾಡೋದನ್ನ ಕೇಳಿಸ್ಕೊತಿದ್ರಾ ಅಂತಾಳೆ ರೋಹಿಣಿ. ನೀನು ಮಾತಾಡ್ತಿದ್ದಿದ್ದು ಚೆನ್ನಾಗೇ ಕೇಳಿಸ್ತಿತ್ತು ಅಂತಾನೆ ಮನೋಜ. ಈಗ ಇವ್ರಿಗೆ ನನ್ನ ಮೇಲೆ ಸಂದೇಹ ಬರೋಕ್ಕೆ ಪ್ರಾರಂಭ ಆಯಿತು. ಮಹೇಶ್ವರಿನ ಮಹೇಶ್ ಅಂತ ಹೇಳಿದ್ದೀನಿ, ಹುಡುಗ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ, ಇದನ್ನೇ ಮೇಂಟೈನ್ ಮಾಡ್ತಾ ಹೋಗಬೇಕು ಅನ್ಕೋತಾಳೆ ರೋಹಿಣಿ. ಏನು ರೋಹಿಣಿ ಅಂತ ಮನೋಜ್ ಕೇಳೋವಾಗ ಅದು ಬಂತು ಅಂತ ಹೇಳ್ತಿರ್ತಾಳೆ. ಏನು ತಡವರಿಸ್ತಿದೀಯಾ ಮನೋಜ್ ಹಾಗೆ ಕೇಳೋವಾಗ ಏನು ಹೇಳೋದು ಮನೋಜ್, ಓದ್ತಿರ್ಬೇಕಾದ್ರೆ ಮನಸ್ಸಲ್ಲಿರೋದ ಹೇಳ್ಕೊಳಕ್ಕಾಗ್ತಿಲ್ವಲ್ಲ, ಅದಕ್ಕೆ ತಡವರಿಸ್ತಿದ್ದೀನಿ ಅಂತಾಳೆ. ಏನಕ್ಕೆ ಈ ರೀತಿ ತಡವರಿಸ್ತಿದ್ದಾಳೆ ಅಂತ ಮನೋಜ್ ಮನಸ್ಸಲ್ಲೇ ಅನ್ಕೋತಿರ್ತಾನೆ. ಅದೇ ಮನೋಜ್, ನನ್ನ ಮನಸ್ಸಲ್ಲಿರೋದನ್ನೆಲ್ಲನೂ ನನ್ನ ಕ್ಲೋಸ್ ಫ್ರೆಂಡ್ ಜೊತೆ ಮನ್ಸು ಬಿಚ್ಚಿ ಮಾತಾಡ್ತಿದ್ದೆ ಅಂತಾಳೆ. ಮಹೇಶ್, ನಾನು ಕಾಲೇಜಲ್ಲಿ ಓದ್ತಿದ್ನಲ್ಲ ಅವಾಗ್ಲಿಂದನೂ ನನ್ನ ಫ್ರೆಂಡು ಅಂತಾಳೆ. ಕಾಲೇಜ್ ಫ್ರೆಂಡಾ, ನನಗೆ ಗೊತ್ತೇ ಇಲ್ವೇ ಅಂತಾನೆ ಮನೋಜ. ನಾನು ಕಾಲೇಜಲ್ಲಿ ಓದಬೇಕಾದ್ರೆ ನೀವೇ ನನ್ನ ಜೊತೆಲ್ಲ ಇದ್ರಿ ಅಂತಾಳೆ ರೋಹಿಣಿ. ಸರಿ, ನಾನು ಸೋಪ್ ತೊಗೊಂಡು ಬರ್ತೀನಿ, ನೀವು ಹೋಗಿ ಸ್ನಾನಕ್ಕೆ ಅಂತ ಸೋಪ್ ತರಕ್ಕೆ ಹೋಗ್ತಾಳೆ. ಈ ಕಡೆ ಮನೆಗೆ ಶ್ರುತಿ ತಾಯಿ ಬರ್ತಾಳೆ. ಫಲ ತಾಂಬೂಲ ಸ್ವೀಟ್ಸು ಎಲ್ಲ ಇಟ್ಕೊಂಡು ಬಂದು ಅದ್ರ ಮೇಲೆ ಹತ್ತು ಲಕ್ಷ ರೂಪಾಯಿ ಚೆಕ್ ಇಟ್ಟು ತಂದು ಟೇಬಲ್ ಮೇಲೆ ಇಡ್ತಾಳೆ. ಶಾಂತಿ ಅದನ್ನೆಲ್ಲ ನೋಡಿಬಿಟ್ಟು, ಏನು ಬಿಗ್ರೆ ಸಂತೋಷದ ವಿಷಯ ಅನಿಸುತ್ತೆ, ಹಣ್ಣು ಸ್ವೀಟ್ಸ್ ಎಲ್ಲ ತೊಗೊಂಡು ಬಂದುಬಿಟ್ಟಿದ್ದೀರಾ, ಏನು ವಿಷಯ ಅಂತಾಳೆ. ಮೊದಲು ಈ ತಟ್ಟೆನ ತಗೊಳ್ಳಿ ಬೀಗ್ರೆ ಅಂತ, ಬನ್ನಿ ಬೀಗ್ರೆ ಅಂತ ರಂಗನಾಥ್ ಅವ್ರನ್ನ ಕರೀತಾಳೆ ಶ್ರುತಿ ತಾಯಿ. ಏನ್ರಿ ಅವ್ರು ಕರಿತಿದ್ದಾರಲ್ಲ ಬನ್ನಿ ಅಂತಾಳೆ ಶಾಂತಿ. ಇರು ಶಾಂತಿ, ಏನು ವಿಷಯ ಅಂತಲೇ ಗೊತ್ತಿಲ್ಲ, ಅವರು ಚೆಕ್ ಬೇರೆ ಇಟ್ಟಿದ್ದಾರೆ ಅಂತಾರೆ ರಂಗನಾಥ್ ಅವರು. ಏನಪ್ಪ ನಾವು ಮತ್ತೆ ಕಷ್ಟದಲ್ಲಿದ್ದೀವಿ ಅಂತ ದುಡ್ಡು ಕೊಡೋಕೆ ಬಂದಿದ್ದಾರಾ, ಸುಮ್ಮನೆ ಚೆಕ್ ಕೊಟ್ಟರೆ ಆಗೋಲ್ಲ ಅಂತ ಹಣ್ಣು ಸ್ವೀಟ್ಸ್ ಎಲ್ಲನೂ ಇಟ್ಟು ಕೊಡ್ತಿದ್ದಾರೆ ಅಂತಾನೆ ಸೂರ್ಯ. ಬೀಗ್ರೆ, ನಾನು ಸಂತೋಷದ ವಿಷಯ ಹೇಳೋಕ್ಕೆ ಬಂದಿದ್ದೀನಿ, ಇವತ್ತಾದರೂ ಅವ್ರನ್ನ ಸುಮ್ಮನೆ ಇರೋಕೆ ಹೇಳಿ ಅಂತಾಳೆ ಶೀಲಾ. ಆಗ ಶಾಂತಿ, ಏಯ್ ಬಾಯಿ ಮುಚ್ಕೊಂಡು ಸುಮ್ಮನಿರೋ, ಏನು ಮಾತಾಡಬೇಡ ನೀನು ಅಂತಾಳೆ. ನೀವು ಹೇಳಿ ಬೀಗ್ರೆ, ಅದೇನು ಒಳ್ಳೆ ವಿಷಯ ಅಂತಾಳೆ ಶಾಂತಿ. ಅಳಿಯಂದ್ರು ಶ್ರುತಿ ಇಬ್ಬರು ಸೇರಿ ಹೊಸ ಹೋಟೆಲ್ನ ಪ್ರಾರಂಭ ಮಾಡ್ತಿದ್ದಾರೆ, ಅದಕ್ಕೆ ಅಂತ ಹತ್ತು ಲಕ್ಷ ರೂಪಾಯಿ ತೊಗೊಂಡು ಬಂದಿದ್ದೀನಿ ಅಂತಾಳೆ. ಇದು ಅಡ್ವಾನ್ಸ್ ಮಾತ್ರ, ಇನ್ನು ಅವ್ರು ಎಷ್ಟು ಕೇಳ್ತಾರೆ ಅಷ್ಟನ್ನು ಕೊಡ್ತೀನಿ ಅಂತಾಳೆ. ಹೌದಾ ಬೀಗ್ರೆ, ತುಂಬ ಒಳ್ಳೆ ವಿಷಯ ಹೇಳಿದ್ರಿ. ಏ ರವಿ, ಹೇಳಲೇ ಇಲ್ಲ ನೋಡು ನೀನು ಅಂತಾಳೆ ಶಾಂತಿ. ಅವರು ಹೋಟ್ಲು ಶುರು ಮಾಡ್ತಿರೋದೇ ಗೊತ್ತಿಲ್ವಲ್ಲಮ್ಮ. ಏನೋ ರವಿ, ಮನೆಯಲ್ಲಿ ಆ ವಿಷಯನ ಹೇಳ್ಬೇಕಲ್ವಾ ಅಂತಾರೆ ರಂಗನಾಥ್ ಅವರು. ಆಗ ಸೂರ್ಯ, ಏ ರವಿ, ಅಪ್ಪಂಗೂ ಒಂದ್ಸರಿ ವಿಷಯ ಹೇಳಬೇಕು ಅಂತ ನಿನ್ಗೆ ಗೊತ್ತಾಗ್ಲಿಲ್ವೇನೋ, ಅಷ್ಟೊಂದು ದೊಡ್ಡನಾಗ್ಬಿಟ್ಯಾ ನೀನು ಅಂತಾನೆ. ಆಗ ಮೀನಾ, ರವಿ ಅತ್ತೆ ಮಾವನಿಗೂ ಆ ವಿಷಯ ಹೇಳ್ಬೇಕಲ್ವಾ, ಅದೇ ತಾನೇ ಮರ್ಯಾದೆ ಅಂತಾಳೆ. ಏನಪ್ಪ ಇದು ಅಂತ ರಂಗನಾಥ್ ಅವರು ಕೇಳ್ತಾರೆ. ಅಪ್ಪ, ಹೋಟೆಲ್ ಪ್ರಾರಂಭ ಮಾಡಬೇಕು ಅಂತ ನಾವಿನ್ನೂ ಸರಿಯಾಗಿ ನಿರ್ಧಾರನೇ ತಗೊಂಡಿಲ್ಲ, ಹೋಟೆಲ್ ಸ್ಟಾರ್ಟ್ ಮಾಡಬೇಕು ಅಂತ ಮಾತಾಡ್ಕೊಂಡ್ವಿ ಅಷ್ಟೇ. ಶ್ರುತಿ ಅವ್ರ ಅಮ್ಮನ ಜೊತೆ ಹೇಳಿದಾಳೆ ಅಷ್ಟೇ, ಅಷ್ಟರಲ್ಲೇ ಇವರು ಅಮೌಂಟ್ ಬರ್ದಿರೋ ಚೆಕ್ ತೊಗೊಂಡು ಬಂದ್ಬಿಟ್ಟಿದ್ದಾರೆ ಅಂತಾನೆ. ಆಗ ಶ್ರುತಿ, ಮಾವ ಇನ್ನೂ ಎಷ್ಟು ದಿನ ಅಂತ ನಿರ್ಧಾರ ತಗೊಳ್ಳದೆ ಇರೋದು, ರೆಸ್ಟೋರೆಂಟ್ ಸ್ಟಾರ್ಟ್ ಮಾಡಬೇಕು ಅಂತ ಮಾತಾಡಿದ್ವಿ ಅಷ್ಟೇ, ಬರೀ ಮಾತಾಡೋದೇ ಆಯಿತು, ಇವನಂತೂ ಡಿಸಿಷನ್ಗೆ ಬರಲ್ಲ, ಅದಕ್ಕೆ ನಾನು ನನ್ನ ಡಿಸಿಷನ್ನ ಮಮ್ಮಿ ಜೊತೆ ಹೇಳ್ದೆ ಅಂತಾಳೆ. ನನ್ನನ್ನು ಕೇಳಿದೆ ನೀನು ಯಾಕೆ ಹೇಳ್ದೆ, ಇನ್ನೊಂದು ಸ್ವಲ್ಪ ದಿನ ಇರು ಅಂತ ನಾನು ಹೇಳಿದ್ನಲ್ಲ ಅಂತಾನೆ ರವಿ. ಇನ್ನೂ ಎಷ್ಟು ದಿನ ಅಂತ ಇದನ್ನೇ ಹೇಳ್ತಿರ್ತೀಯ, ನೀವೇ ಹೇಳಿ ಮಾವ. ಆ ನೀತು ರೆಸ್ಟೋರೆಂಟಲ್ಲಿ ಇವನಿಗೆ ಸರಿಯಾಗಿ ರೆಸ್ಪೆಕ್ಟು ರೆಕಗ್ನೇಷನ್ ಯಾವುದೂ ಇಲ್ಲ ಅನ್ನುವಾಗ ರಂಗನಾಥ್ ಅವರು, ಅವನೇನಿಲ್ಲ ಅಂತಿಲ್ವಲ್ಲಮ್ಮ, ಒಳ್ಳೇದೇ ಅಲ್ವಾ ಹೇಳ್ತಿರೋದು ಅಂತಾರೆ. ಮಾವ, ಇವನು ಎಷ್ಟು ದಿನ ಅಂತ ಇನ್ನೂ ಸಾಧಾರಣ ಕುಕ್ಕಿಂಗ್ ಆಗಿರ್ತಾನೆ, ಇವನು ಮಾಡೋ ಫುಡ್ ಚೆನ್ನಾಗಿದೆ ಅಂತ ಎಷ್ಟೊಂದು ಜನ ಕಸ್ಟಮರ್ ಬರ್ತಾರೆ ಗೊತ್ತಾ, ಇವನಿಂದಾಗಿ ಆ ಹೋಟೆಲ್ಗೆ ಒಳ್ಳೆ ಹೆಸರು ಬಂದಿದೆ, ಆದರೆ ನೀತು ಅದನ್ನು ಲೆಕ್ಕಕ್ಕೆ ತಗೊಳ್ಳಲ್ಲ, ಅವಳೇ ಅದಕ್ಕೆಲ್ಲ ಕಾರಣ ಅಂತ ಅಂತಿದ್ದಾಳೆ. ಅದೆಲ್ಲ ನನಗೆ ಹಿಡಿಸ್ತಾ ಇಲ್ಲ ಮಾವ, ಅದಕ್ಕೆ ನಾನೇ ಹೊಸ ಹೋಟೆಲ್ ಪ್ರಾರಂಭ ಮಾಡೋಣ ಅಂತ ಅಂದ್ಕೊಂಡೆ ಅಂತಾಳೆ ಶ್ರುತಿ. ಶ್ರುತಿ ಹೇಳ್ತಿರೋದು ಸರಿಯಾಗಿದೆ ಬಿಗ್ರೆ, ಮರ್ಯಾದೆ ಇಲ್ಲದೆ ಇರೋ ಕಡೆ ಅಳಿಯಂದ್ರು ಯಾಕೆ ಕೆಲಸ ಮಾಡಬೇಕು ಅಂತಾಳೆ ಶೀಲಾ.
ಆಗ ಸೂರ್ಯ, ಅವನು ಹೋಟ್ಲು ಸ್ಟಾರ್ಟ್ ಮಾಡೋಕ್ಕೆ ನೀವ್ಯಾಕೆ ದುಡ್ಡು ಕೊಡಬೇಕು ಅಂತಾನೆ. ಹಾಗಾದರೆ ನೀನು ಕೊಡ್ತೀಯಾ? ಅದೆಲ್ಲ ನಿನ್ನ ಕೈಲಾಗುತ್ತಾ? ಅದು ಹತ್ತು ಲಕ್ಷ ರೂಪಾಯಿನ ಚೆಕ್ಕು, ಅದಕ್ಕೆ ಎಷ್ಟು ಸೊನ್ನೆ ಬರೀಬೇಕು ಅಂತನಾದರೂ ಗೊತ್ತಾ ನಿನಗೆ ಅಂತಾನೆ ಮನೋಜ. ದುಡ್ಡಿಲ್ಲ ಅಂದರೆ ಅದಕ್ಕೆ ಎಷ್ಟು ಸೊನ್ನೆ ಹಾಕಬೇಕು ಅಂತ ಗೊತ್ತಿಲ್ವಾ ಅವ್ರಿಗೆ? ದುಡ್ಡಿದ್ದಿದ್ರೆ ಅವರೇ ರವಿಗೆ ಕೊಡ್ತಿದ್ರು. ಆದರೆ ರವಿ ಹೇಳ್ತಿರೋದು ಅವ್ನ ಸ್ವಂತ ದುಡ್ಡಲ್ಲಿ ಹೋಟೆಲ್ ಓಪನ್ ಮಾಡಬೇಕು ಅಂತ, ಅದು ಅವ್ರದ್ದೇ ನಿರ್ಧಾರ ಅಂತಾಳೆ ಮೀನಾ. ಏಯ್ ಸಾಕು ನಿಲ್ಸೆ, ನನ್ನ ಮಗ ಏನು ನಿನ್ನ ಹತ್ರ ಬಂದು ಹೇಳಿದ್ನಾ? ನನ್ನ ಮಗ ಚೆನ್ನಾಗಿದ್ರೆ ನಿಮ್ಮಿಬ್ರಿಗೂ ಹೊಟ್ಟೆ ಉರಿದೋಗುತ್ತಾ ಅಂತಾಳೆ ಶಾಂತಿ. ಅಮ್ಮ, ಅವರಿಬ್ಬರು ನಾವಿಬ್ಬರು ಯಾವಾಗಲೂ ಚೆನ್ನಾಗಿರಲಿ ಅಂತಲೇ ಬಯಸೋದು, ಅವ್ರಿಗೆ ಆ ರೀತಿಯೆಲ್ಲ ಮಾತಾಡಬೇಡಿ ಅಂತಾನೆ ರವಿ. ಅಳಿ ಅಂದರೆ ನೀವು ನನ್ನ ಮಗಳು ಯಾವಾಗಲೂ ತುಂಬ ಚೆನ್ನಾಗಿರಬೇಕು ಅಂತ ನಾವು ಅನ್ಕೋತಾನೆ ಇರ್ತೀವಿ ಅಂತಾಳೆ ಶ್ರುತಿ ತಾಯಿ. ಮಾವ, ರವಿಗೆ ಒಳ್ಳೆ ಟ್ಯಾಲೆಂಟ್ ಇದೆ, ಅದಕ್ಕೆ ಅಂತ ಓನರಾಗಿ ರೆಸ್ಟೋರೆಂಟ್ನ ಸ್ಟಾರ್ಟ್ ಮಾಡಬೇಕು ಅಂತ ನಾನೇ ಅಂದ್ಕೊಂಡೆ ಅಂತಾಳೆ ಶ್ರುತಿ. ಶ್ರುತಿ ರವಿಗೆ ಒಳ್ಳೇದಾಗಲಿ ಅಂತ ಈ ಚೆಕ್ನ ಅವ್ರ ಕೈಯಾರೆ ಕೊಟ್ಟಿದ್ದಾರೆ, ಇದನ್ನು ತಗೊಳ್ಳಿ ಬೀಗ್ರೆ ಅಂತ ರಂಗನಾಥ್ ಅವ್ರ ಹತ್ರ ಕೊಡೋಕೆ ಹೋಗ್ತಾಳೆ ಶೀಲಾ. ಏನ್ರಿ ನನ್ನ ಮಗನಿಗೆ ಒಳ್ಳೇದಾಗಲಿ ಅಂತ ಇಷ್ಟೆಲ್ಲ ಮಾಡ್ತಿದ್ದಾರೆ, ತಗೊಳ್ರಿ ಅಂತಾಳೆ ಶಾಂತಿ. ಹೊಸ ರೆಸ್ಟೋರೆಂಟ್ ಸ್ಟಾರ್ಟ್ ಮಾಡಿದ್ರೆ ಅವನಿಗೆ ಒಳ್ಳೇದಲ್ವಾ, ತಗೊಳ್ಳಿ ಅಂತಾಳೆ. ಏ ಶಾಂತಿ, ಹೋಟೆಲ್ನ ಸ್ಟಾರ್ಟ್ ಮಾಡ್ತಿರೋದು ರವಿ ಶ್ರುತಿ ತಾನೇ, ಅವರೇ ತಗೊಳ್ಳಿ ಬಿಡು ಅಂತಾರೆ ರಂಗನಾಥ್ ಅವರು. ರವಿ ನಿನಗೆ ಒಪ್ಪಿಗೆ ಇದ್ದರೆ ತಗೋ ಅಂತಾರೆ ರಂಗನಾಥ್ ಅವರು. ಆಗ ಶೀಲಾ, ತಗೊಳ್ಳಿ ಅಳಿ ಅಂದರೆ ಇದು ಬರೀ ಅಡ್ವಾನ್ಸ್ ಅಷ್ಟೇ, ನಿಮ್ಗೆ ಅವಶ್ಯಕತೆ ಎಷ್ಟಿರುತ್ತೋ ಅದನ್ನು ಮುಜುಗರ ಪಟ್ಕೊಳ್ದೆ ಕೇಳಿ, ನಾವು ಕೊಡ್ತೀವಿ ಅಂತಾಳೆ ಶೀಲಾ. ಆಗ ರೋಹಿಣಿ, ಸ್ವಂತ ಹೋಟೆಲ್ ಸ್ಟಾರ್ಟ್ ಮಾಡ್ತಿದ್ದಾಳ ಶ್ರುತಿ, ಹಾಗಾದರೆ ಶ್ರುತಿಗೆ ಅತ್ತೆ ಕಡೆಯಿಂದ ಮರ್ಯಾದೆ ಜೋರಾಗೇ ಇರುತ್ತೆ, ಇನ್ನು ನನಗಂತೂ ಓವರಾಗಿ ಬೈತಿರ್ತಾರೆ ಅಂದ್ಕೋತಾಳೆ. ಆಗ ಶಾಂತಿ ರವಿನ ಪಕ್ಕಕ್ಕೆ ಕರ್ಕೊಂಡೋಗಿ, ಏ ರವಿ, ಏನನ್ನು ಯೋಚನೆ ಮಾಡ್ತಿದೀಯಾ? ನೀನು ಸ್ವಂತ ರೆಸ್ಟೋರೆಂಟ್ ಓಪನ್ ಮಾಡಬೇಕು ಅಂತ ತಾನೇ ನಿನ್ನ ಆಸೆ, ಮತ್ತು ಅವ್ರು ಕೊಡ್ತಿರೋದನ್ನ ತಗೊಳ್ಳೋ ಅಂತಾಳೆ ಶಾಂತಿ. ನೀನು ಕೇಳದೇ ಇದ್ದರೂ ಅವ್ರು ತಂದು ಕೊಡ್ತಿದ್ದಾರೆ, ಅದೇ ಅವ್ರಿಗೆ ಖುಷಿ, ಅವ್ರಿಗೆ ಬೇರೆಯವ್ರ ಥರ ಏನೂ ಇಲ್ಲ ಅನ್ನೋ ಹಾಗಿಲ್ಲ, ತಗೋ ಅಂತ ಹೇಳ್ತಿದ್ದಾರಲ್ಲ ಅವರೇನೆ, ತಗೋ ಅಂತಾಳೆ. ಕೆಲವ್ರ ಥರ ಕೋಟಿ ಕೋಟಿ ದುಡ್ಡಿದೆ ಅಂತ ನಮ್ಮನ್ನು ಏಮಾರ್ಸಿದ್ರಲ್ಲ, ಆ ಥರ ಎಲ್ಲ ಏನೂ ಇಲ್ಲ ಬಿಡು ಅನ್ನೋವಾಗ ರೋಹಿಣಿ ಬೆಚ್ಚಬೀಳ್ತಾಳೆ. ಬಾರೋ ತಗೋಬಾರೋ ಅಂತ ಹೇಳ್ಕೊಂಡೋಗ್ತಾಳೆ. ಇಲ್ಲೋಡಿ ಅಳಿ ಅಂದರೆ ಇದು ಶ್ರುತಿಗೋಸ್ಕರ ಅಲ್ಲ, ನಿಮಗೋಸ್ಕರನೇ. ನೀವು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ದೊಡ್ಡ ವ್ಯಕ್ತಿ ಆಗಬೇಕು, ಅದೇ ನಮಗೆ ಸಂತೋಷ. ತಗೊಳ್ಳಿ ಅಳಿ ಅಂದರೆ ತಗೊಳ್ಳಿ ಅಂತ ಕೊಡ್ತಾಳೆ ಶೀಲಾ. ನೀನು ತಗೋ ಶ್ರುತಿ ಅನ್ನೋವಾಗ ಶ್ರುತಿ, ನೋಡು ರವಿ, ಈ ಟೈಮಲ್ಲಿ ನಾವು ರೆಸ್ಟೋರೆಂಟ್ ಆರಂಭ ಮಾಡಲಿಲ್ಲ ಅಂದರೆ ನಮಗೆ ಐಡಿಯಾನೇ ಹೊಟ್ಟೋಗ್ಬಿಡುತ್ತೆ, ಮೊದಲು ನೀನು ತಗೋ ಅಂತ ರವಿ ಮತ್ತು ಶ್ರುತಿ ಇಬ್ಬರು ಸೇರಿ ತಗೋತಾರೆ. Thanks mummy ಅಂತ ಶ್ರುತಿ ಹೇಳುವಾಗ, ಇದಕ್ಕೆಲ್ಲ ಏನಕ್ಕೆ thanks, ನೀವಿಬ್ಬರು ಚೆನ್ನಾಗಿದ್ರೆ ಅಷ್ಟೇ ಸಾಕು ಅಂತಾಳೆ ಶೀಲಾ. ಇನ್ನು ಎಷ್ಟು ಬೇಕಾದರೂ ಕೇಳಿ, ನೀವಿಬ್ಬರು ಸಂತೋಷವಾಗಿದ್ದರೆ ಅಷ್ಟೇ ಸಾಕು ಅಂತಾಳೆ ಶೀಲಾ. ತುಂಬ ಸಂತೋಷ ಬಿಗ್ರೆ, ಖಂಡಿತ ನನ್ನ ಮಗ ದೊಡ್ಡ ವ್ಯಕ್ತಿ ಆಗ್ತಾನೆ ಅಂತಾಳೆ ಶಾಂತಿ. ಒಳ್ಳೇದಲ್ವಾ ಬಿಗ್ರೆ, ನಾನು ಇನ್ನು ಬರ್ತೀನಿ ಅಂತ ಶೀಲಾ ಎಲ್ರಿಗೂ ಹೇಳಿ ಅಲ್ಲಿಂದ ಹೊರಡ್ತಾಳೆ.
ಏನ್ರಿ, ರವಿ ಮುಖದಲ್ಲಿ ಸಂತೋಷನೇ ಕಾಣ್ತಿಲ್ವಲ್ಲ ಅಂತ ಮೀನಾ ಹೇಳ್ತಾಳೆ. ಅವನು ತಾನೇ ಮಾತಾಡಬೇಕಾಗಿದ್ದಿದ್ದು, ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತಿದ್ದಾನಲ್ಲ ಅಂತಾನೆ ಸೂರ್ಯ. ರವಿ, ನನಗೆ ತುಂಬ ಸಂತೋಷ ಆಗ್ತಿದೆ ರವಿ, ನೀನೇನೆ ಈ ಮನೆಗೆ ಒಳ್ಳೆ ಸೊಸೆನ ಕರ್ಕೊಂಡು ಬಂದಿದ್ದೀಯ. ನಿನಗೋಸ್ಕರ ಅತ್ತೆ ಮಾವ ಇಬ್ಬರು ಇದ್ದಾರೆ. ನಮ್ಮ ಕುಟುಂಬದಲ್ಲಿ ಅವ್ರಿಗೆ ಮಾತ್ರ ಅಷ್ಟೇ ಎಲ್ಲ ಇರೋದು, ಮತ್ತೆ ಇನ್ನಿಬ್ಬರು ಇದ್ದಾರೆ ನೋಡು, ಒಬ್ಬರು ಊ ಕಡೆ ಇನ್ನೊಬ್ಬರು ಸಾ ಕಡೆ. ಶಾಂತಿ ಮೀನಾ ಮತ್ತು ರೋಹಿಣಿಗೆ ಹಾಗನ್ನುವಾಗ ರಂಗನಾಥ್ ಅವರು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದರೆ ಸರಿ ಶಾಂತಿ ಅಂತಾರೆ. ಇರೋದನ್ನೇ ಅಲ್ವೇನ್ರಿ ಹೇಳ್ತಿರೋದು ಅನ್ನೋವಾಗ ಏನು ಹೇಳ್ತಿದೀಯ ನೀನು ಅಂತಾರೆ ರಂಗನಾಥ್ ಅವರು. ಬೀಗರು ಅಂತ ಹೇಳೋದೆಲ್ಲ ಅಲ್ಲಿರಲಿ, ಒಬ್ಳಪ್ಪ ತಾನಾಗೆ ಟ್ರೈನ್ ಹತ್ರ ಬಂದೋ ಅಥವಾ ಟ್ರೈನೇ ಅವನ ಮೇಲೆ ಹೋಯ್ತೋ ಅದಂತೂ ಗೊತ್ತಿಲ್ಲ. ಇನ್ನೊಬ್ಳಪ್ಪ ಎಲ್ಲಿಗೋದ್ರು ಅನ್ನೋ ಅಡ್ರೆಸ್ಸೇ ಇಲ್ಲ. ಅತ್ತೆ ನೀವು ಅಂತ ರೋಹಿಣಿ ಅನ್ನೋವಾಗ, ಏಯ್ ಮಾತಾಡಬೇಡ್ವೆ, ಒಂದು ಒಳ್ಳೆ ವಿಷಯ ನಡೆದಿದೆ, ಬಾಯಿ ಮುಚ್ಕೊಂಡು ಸುಮ್ಮನಿರು ಅಂತಾಳೆ. ಹಾಗನ್ನೋವಾಗ ಶ್ರುತಿ, ಅತ್ತೆ ನೀವು ತುಂಬ ಫನ್ನಿ ಅಂತಾಳೆ. ಏನೋ ಅನ್ನೋವಾಗ ಸಂಬಂಧನೇ ಇಲ್ಲದೆ ಎಲ್ಲೆಲ್ಲಿಗೋ ಕಂಪೇರ್ ಮಾಡಿ ಮಾತಾಡ್ತಿರ್ತೀರಾ ಅಂತಾಳೆ. ಇಲ್ಲಮ್ಮ, ನಿಮ್ಮಮ್ಮ ತುಂಬ ಒಳ್ಳೆಯವರು ಅಂತ ಹೇಳೋಕ್ಕೆ ಬಂದೆ ಅಂತಾಳೆ ಶಾಂತಿ. ಹೌದೌದು, ತುಂಬ ಒಳ್ಳೆಯವರು ಅಪ್ಪ, ಇಷ್ಟು ದಿನ ಕಾಯ್ತಿದ್ರು ಅನಿಸುತ್ತೆ, ಕರೆಕ್ಟ್ ಟೈಮ್ಗೆ ಚೆಕ್ ಕೊಟ್ಟು ಒಳ್ಳೊಳ್ಳೆ ಮಾತಾಡಿ ಹೊರ್ಟೋಗ್ಬಿಟ್ರು. ಅಯ್ಯೋ ಇವ್ರು ಇನ್ನೂ ಏನೆಲ್ಲ ಮಾಡ್ತಾರೋ ಅಂತಾನೆ. ನೋಡಿದ್ರಾ ಇವನು ಲೆಕ್ಕವಿಲ್ಲದೆ ಹೇಗೆ ಮಾತಾಡ್ತಿದ್ದಾನೆ ಅಂತ. ಮಾತಾಡಲೇಬೇಕಲ್ವಾ, ಇವನ ಅತ್ತೆ ಮನೆಯಿಂದ ಏನೂ ಬರೋಲ್ಲ, ಅಲ್ಲಂತೂ ಏನೂ ಇಲ್ಲ, ಅದಕ್ಕೆ ಈ ಥರ ಎಲ್ಲ ಮಾತಾಡ್ತಿದ್ದಾನೆ. ಎಷ್ಟೇ ಆಗಲಿ ಭಿಕ್ಷೆ ಬೇಡೋರಲ್ವಾ ಅಂತಾಳೆ ಶಾಂತಿ. ಅತ್ತೆ, ನಮ್ಮದೇನು ಭಿಕ್ಷುಕ್ರ ಮನೆಯಲ್ಲ, ನಾವು ಕಷ್ಟಪಟ್ಟು ದುಡಿದು ತಿಂತೀವಿ. ಈ ಮನೆಗೆ ನಾನು ಮದುವೆ ಆಗಿರ್ಬೋದು, ಚಿಕ್ಕದ್ರಿಂದನೂ ನಮ್ಮಪ್ಪ ದುಡಿದು ತಿನ್ನೋದನ್ನು ಕಲಿಸಿದ್ದಾರೆ. ಇಷ್ಟೊಂದು ದೊಡ್ಡ ಮನೆ ನಿಮ್ಗಿರ್ಬೋದು, ಮನೆಗೆ ಬಂದವ್ರ ಜೊತೆ ಯಾರ ಹತ್ರನಾದರೂ ನಾಲ್ಕು ಒಳ್ಳೆ ಮಾತು ಮಾತಾಡಿದ್ದೀರಾ ಅಂತಾಳೆ. ಆಗ ಶಾಂತಿ, ಓಹೋ ಇವಳೊಬ್ಳು ಬಂದ್ಬಿಟ್ಲು ಮಹಾನುಭಾವಳು ಹೇಳೋಕ್ಕೆ ಅಂತಾಳೆ. ಅಷ್ಟರಲ್ಲಿ ರಂಗನಾಥ್ ಅವರು, ಬಾಯಿ ಮುಚ್ಚು ಶಾಂತಿ, ಏನು ಅಂತ ಮಾತಾಡ್ತಿದೀಯೇ? ಮೀನಾ ಹೇಳೋ ಹಾಗೆ ಬಂದವ್ರು ನಾಲ್ಕು ಜನಕ್ಕೆ ನಾಲ್ಕು ಒಳ್ಳೆ ಮಾತಾಡಿದ್ರೆ ಅದೇ ಒಳ್ಳೆ ಮನೆ. ಇಷ್ಟು ದೊಡ್ಡ ಮನೆ ಇದ್ದರೆ ಏನು ಪ್ರಯೋಜನ? ಮೊದಲು ಯಾರಾದರೂ ಬಂದರೆ ಸರಿಯಾಗಿ ಮಾತಾಡೋದನ್ನ ಕಲಿ, ಎಲ್ರೂ ಒಂದೇ ರೀತಿ ನೋಡೋದು ಕಲಿ ಅಂತಾರೆ. ಅಪ್ಪ, ಇದನ್ನೆಲ್ಲ ಸಕ್ಕರೆ ಮಾತಾಡ್ತಿಲ್ಲ, ಈ ಚೆಕ್ ಮಾತಾಡ್ತಿದ್ದೆ, ಇದು ಬರೀ ಪೇಪರ್ ಅಂದ್ಕೊಳ್ಳೋ ಕಾಲ ಒಂದಲ್ಲ ಒಂದಿನ ಬರುತ್ತೆ ಅಂತಾನೆ ಸೂರ್ಯ. ಆಗ ಶ್ರುತಿ, ಅತ್ತೆ ನಮ್ಮಮ್ಮ ಚೆಕ್ ಕೊಟ್ಟೋದ್ರು ಅಂತ ನೀವು ಹೀಗೆಲ್ಲ ಮಾತಾಡೋದು ಸರಿಯಲ್ಲ. ನಾನು ಅವ್ರ ಹತ್ರ ಸಾಲ ಅಂತ ಅದನ್ನು ತೊಗೊಂಡಿದ್ದೀನಿ, ನಾವಿಬ್ಬರು ಸಂಪಾದನೆ ಮಾಡಿ ಆ ಸಾಲನ ತೀರಿಸ್ತೀವಿ ಅಂತಾಳೆ ಶ್ರುತಿ. ಆಗ ಶಾಂತಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾಳೆ. ರಂಗನಾಥ್ ಅವರು, ರವಿ ಏನು ಒಳ್ಳೇದು ಏನು ಕೆಟ್ಟದ್ದು ಅನ್ನೋದು ನಿನಗೆ ಬಿಟ್ಟಿದ್ದು ಅಂತ ಹೋಗ್ತಾರೆ. ಏ ರವಿ, ನಿಮ್ಮ ಅತ್ತೆ ಏನು ಅಂದ್ಕೊಂಡು ಬಂದಿದ್ರೋ ಅದೆಲ್ಲ ನಡೆದೋಯ್ತು, ನಾನು ಹೇಳೋದನ್ನ ನೆನ್ಪಿಟ್ಕೋ. ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿದ್ನ ಖರ್ಚು ಮಾಡಿದ್ರೇ ನಮಗೆ ಮರ್ಯಾದೆ, ಬೇರೆಯವ್ರ ದುಡ್ಡು ತೊಗೊಂಡ್ರೆ ಅದರಲ್ಲಿ ನಮಗೆ ಮರ್ಯಾದೆ ಇರಲ್ಲ ಅಂತಾನೆ. ಯೋಚನೆ ಮಾಡು ಅಂತೇಳಿ ಬಾ ಮೀನಾ ಅಂದ್ಬಿಟ್ಟು ಹೋಗ್ತಾನೆ ಸೂರ್ಯ. ಏನು ಮೀನಾ ಇವ್ರು ಈಗ ಹೇಳ್ಬಿಟ್ಟು ಹೋಗ್ತಿದ್ದಾರೆ ಅಂತಾಳೆ ಶ್ರುತಿ. ನಿಮ್ಮಿಬ್ರಿಗೂ ಒಳ್ಳೇದಾದರೆ ಅಷ್ಟೇ ಸಾಕು ನನಗೆ ಅಂತ ಮೀನಾ ಹೊರ್ಟೋಗ್ತಾಳೆ. ಏ ರವಿ, ಅವರನ್ನೆಲ್ಲ ಬಿಡು, ನೀನು ಆದಷ್ಟು ಬೇಗ ರೆಸ್ಟೋರೆಂಟ್ನ ಸ್ಟಾರ್ಟ್ ಮಾಡೋ ಕೆಲಸದ ಕಡೆ ಗಮನ ಕೊಡು ಅಂತಾಳೆ ಶಾಂತಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.